ಓಂ ಶ್ರೀ ಶನೈಶ್ಚರಾಯ ನಮೋ ನಮಃ. ಪಾಹಿ ಮಾಂ ದೇವ ರಕ್ಷ ಮಾಂ ದೇವ. ಸೂರ್ಯಪುತ್ರ shani deeva, ಯಮಾಗ್ರಜ ಛಾಯಾಸುತ, ಕಪ್ಪು ನೀಲಿ ವರ್ಣಧಾರಿ ಸ್ವಾಮಿ ನೀ ಕರ್ಮಕಾರಕ, ಮಕರ ಕುಂಭ ರಾಶಾಧಿಪತಿ, ಪುಷ್ಯಮಿ ಅನುರಾಧ ಉತ್ತರಾದ್ರ ನಕ್ಷತ್ರಾಧಿಪತಿ, ಹತ್ತೊಂಬತ್ತು ವರ್ಷ ದಶೆ ನೀಡುವ ಮಹಾನುಭಾವ, ಪ್ರತಿ ಮನೆಯಲ್ಲಿ ಮೂವತ್ತು ಮಾಸ ನಿನ್ನ ವಾಸ. ನೀ ಒಲಿದರೆ ಸಿರಿತನ, ನೀ ಮುನಿದರೆ ಬಡತನ, ಧರಣಿಯಿಂದ ದೂರವಿರುವ ಮಾರ್ತಾಂಡ, ತಪ್ಪಿಗೆ ಶಿಕ್ಷೆ ಕೊಡುವ ಪ್ರಚಂಡ, ನಿನ್ನ ಪೂಜಿಸಿ ಜಪಿಸುತ್ತಿದೆ ಬ್ರಹ್ಮಾಂಡ. ತಂದೆಗೆ ವೈರಿಯಾದೆ, ಪಶ್ಚಿಮ ದಿಕ್ಕನ್ನು ನೀ ಬಯಸಿದೆ, ಮಾನವರ ಪಾಪ ಪುಣ್ಯದ ತಕ್ಕಡಿಯ ಹಿಡಿದೆ, ಶ್ರಮ ಪಟ್ಟರೆ ಫಲ ನೀಡುವೆ, ನೀ ಇಟ್ಟರೆ ಶಾಪ ಪತನಕ್ಕೆ ಆಹುತಿ, ನೀ ಕೊಟ್ಟರೆ ವರ ಏಳು ತಲೆಮಾರು ಸವೆಯದ ಐಶ್ವರ್ಯದ ಉನ್ನತಿ, ತಿಲದೀಪಕ್ಕೆ ಪ್ರಸನ್ನನಾಗುವ ನೀನು. ಶನಿವಾರ ನಿನ್ನ ದರ್ಶನ, ಮನಸ್ಸು ಹಗುರವಾಗುವ ನಿದರ್ಶನ, ಶ್ರಮಿಕರ ಶ್ರೇಯಸ್ಸಿಗೆ ಕಾರಣಕರ್ತ, ನಿನಗೆ ಅಧಿದೇವತೆ ಸೃಷ್ಟಿಕರ್ತ. ಓಂ ನಮೋ ಶನೈಶ್ಚರಾಯ ನಮೋ ನಮಃ. ಪಾಹಿ ಮಾಂ ದೇವ ರಕ್ಷ ಮಾಂ ದೇವ.